ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತದಲ್ಲಿ ಅತಿ ಹೆಚ್ಚು ಬಳಕೆಯಾಗಿರೋ ಕೋವಿಡ್ ವ್ಯಾಕ್ಸಿನ್ ಬ್ರಿಟನ್ ಹಾಗೂ ಸ್ವೀಡನ್ ಸಹಯೋಗದ ಕಂಪನಿ AstraZeneca ಮತ್ತು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಸೇರಿ ತಯಾರಿಸಿದ ವ್ಯಾಕ್ಸಿನ್ AstraZeneca. ಇದನ್ನು ಭಾರತದಲ್ಲಿ ಕೋವಿಶೀಲ್ಡ್ ಹೆಸರಲ್ಲಿ ಬಳಸಲಾಯಿತು. ಬರೋಬ್ಬರಿ 174 ಕೋಟಿ ಡೋಸ್ಗಳನ್ನು ಭಾರತೀಯರಿಗೆ ಕೊಡಲಾಗಿತ್ತು. ಅಂದರೆ ಭಾರತದಲ್ಲಿ 90% ಜನ ಇದೇ ವ್ಯಾಕ್ಸಿನ್ ಪಡೆದಿದ್ದಾರೆ. ಆದರೆ ಇತ್ತೀಚೆಗೆ ಬ್ರಿಟನ್ ಕೋರ್ಟ್ನಲ್ಲಿ ಈ ಕಂಪನಿ ತನ್ನ ವ್ಯಾಕ್ಸಿನ್ನಿಂದ ಸೈಡ್ ಎಫೆಕ್ಟ್ಸ್ ಇರೋದನ್ನು ಒಪ್ಪಿಕೊಂಡಿದೆ. ಈ ವಿಚಾರ ಮುನ್ನೆಲೆಗೆ ಬರ್ತಾ ಇದ್ದ ಹಾಗೆ ಕೋವಿಶೀಲ್ಡ್ ವ್ಯಾಕ್ಸಿನ್ ತಗೊಂಡವರು, ವ್ಯಾಕ್ಸಿನ್ ತಗೊಳ್ಳೋದ್ರ ವಿರುದ್ಧ ಇದ್ದವರೆಲ್ಲ ಆನ್ಲೈನ್ನಲ್ಲಿ AstraZeneca ಕಂಪನಿಯನ್ನ, ವ್ಯಾಕ್ಸಿನ್ಗೆ ಅಪ್ರೂವಲ್ ಕೊಟ್ಟ ಸಂಸ್ಥೆಗಳು, ಸರ್ಕಾರಗಳ ಜುಟ್ಟು ಹಿಡ್ಕೊಂಡು ನಿಂತಿದ್ದಾರೆ. ಹಾಗಿದ್ರೆ ಬನ್ನಿ ನೋಡೋಣ ಈ ವ್ಯಾಕ್ಸಿನ್ನ ಅಸಲಿಯತ್ತೇನು, ಇದು ಎಷ್ಟು ಅಪಾಯಕಾರಿ, ನಿಜವಾಗ್ಲೂ ಅಪಾಯಕಾರಿನ, ಸರ್ಕಾರ ನಿರ್ಲಕ್ಷ್ಯ ಮಾಡಿತ್ತಾ, ಇದೆಲ್ಲದಕ್ಕೂ ಉತ್ತರಗಳನ್ನು ಹುಡುಕ್ತಾ ಹೋಗೋಣ. ವಿವಾದಕ್ಕೆ ಕಾರಣ ಏನು ಸ್ನೇಹಿತರೆ? ಈ ಸುದ್ದಿ ಬಂದ ತಕ್ಷಣ ಸುತ್ತು ಜಗತ್ತಲ್ಲೂ ಕೂಡ ನಾವು ಆಲ್ರೆಡಿ ಇದರ ಬಗ್ಗೆ ರಿಪೋರ್ಟ್ ಮಾಡಿದ್ವಿ. ಬ್ರಿಟನ್ನ ಜೆಮಿ ಸ್ಕಾಟ್ ಅನ್ನೋರು AstraZeneca ತಯಾರಿಸಿದ ವ್ಯಾಕ್ಸರ್ವಿಯಾ ಲಸಿಕೆಯಿಂದ ತಮಗೆ ಪರ್ಮನೆಂಟ್ ಬ್ರೈನ್ ಇಂಜುರಿ ಆಗಿದೆ ಅಂತ ಕೋರ್ಟ್ಗೆ ಹೋಗಿದ್ರು. ವ್ಯಾಕ್ಸರ್ವಿಯಾ ಅನ್ನೋದು ಕೋವಿಶೀಲ್ಡ್ಗೆ ಯುರೋಪ್ನಲ್ಲಿ ಇಟ್ಟ ಹೆಸರು. ಲಂಡನ್ನ ಆಕ್ಸ್ಫರ್ಡ್ ವಿವಿ ಹಾಗೂ AstraZeneca ಕಂಪನಿ ಒಟ್ಟಾಗಿ ತಯಾರಿಸಿದ್ವು. ಇನ್ನು ಜೇಮಿ ಸ್ಕಾಟ್ ಕೇಸ್ಗೆ ಬಂದರೆ, ಅವರ ಪತ್ನಿ ತಮ್ಮ ಪತಿಗೆ AstraZeneca ವ್ಯಾಕ್ಸಿನ್ನಿಂದ vaccine induced immune thrombocytopenia and thrombosis ಅಥವಾ VITT ಅನ್ನೋ ಕಂಡೀಷನ್ ಉಂಟಾಗಿದೆ ಅಂತ ಹೇಳಿದ್ರು. ಇದಕ್ಕಾಗಿ AstraZeneca ತಮಗೆ 100 ಮಿಲಿಯನ್ ಯೂರೋಸ್ ಅಂದರೆ ಬರೋಬ್ಬರಿ 890 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಕೇಳಿದ್ರು. ಇದೊಂದೇ ಅಲ್ಲ, ಈ ರೀತಿಯ 51 ಕೇಸ್ಗಳು AstraZeneca ವಿರುದ್ಧ ದಾಖಲಾಗಿವೆ. ಇವುಗಳ ವಿಚಾರಣೆ ವೇಳೆ AstraZeneca ಕೋರ್ಟ್ನಲ್ಲಿ ತನ್ನ ವ್ಯಾಕ್ಸಿನ್ಗಳಿಂದ ಕೆಲವೊಮ್ಮೆ ಸೈಡ್ ಎಫೆಕ್ಟ್ಗಳು ಅಪರೂಪದಲ್ಲಿ ಅಪರೂಪಕ್ಕೆ ಉಂಟಾಗಬಹುದು ಅಂತ ಒಪ್ಪಿಕೊಂಡಿತ್ತು. Thrombosis ವಿತ್ ಥ್ರಾಂಬೋಸೈಟೋಫೇನಿಯಾ ಸಿಂಡ್ರೋಮ್ ಅಥವಾ TTS ಅನ್ನೋ ಕಂಡೀಷನ್ ಉಂಟಾಗಬಹುದು ರೇರ್ ಕೇಸಸ್ ಅಲ್ಲಿ ಅಂತ ಹೇಳಿತ್ತು. ಈ ವಿಚಾರ ನಾವು ನೀವೆಲ್ಲ ತುಂಬಾ ಹೆದರ್ಕೊಳ್ಬೇಕಾಗಿರೋ ವಿಚಾರನ ಈ ಕೋವಿಶೀಲ್ಡ್ ತಗೊಂಡವರು. ಅದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವೊಂದಷ್ಟು ವಿಚಾರಗಳನ್ನು ಅರ್ಥ ಮಾಡ್ಕೋಬೇಕು. ಮೊದಲಿಗೆ ಏನಿದು TTS? ಸ್ನೇಹಿತರೆ, Thrombosis ಬಗ್ಗೆ ಇತ್ತೀಚೆಗೆ ಹೀಟ್ ವೇವ್ ವರದಿಯಲ್ಲೂ ಕೂಡ ಹೇಳಿದ್ವಿ. ಬಿಸಿಲಿನಿಂದ Thrombosis ಉಂಟಾಗ್ಬೋದು ಅಂತ ಹೇಳಿದ್ವಿ. ರಕ್ತ ಹೆಪ್ಪುಗಟ್ಟುವಿಕೆಯನ್ನು Thrombosis ಅಂತ ಹೇಳಲಾಗುತ್ತೆ. ಜೊತೆಗೆ ರಕ್ತದಲ್ಲಿ ಪ್ಲೇಟ್ಲೆಟ್ಗಳು ಕಮ್ಮಿ ಆಗೋದನ್ನ ಥ್ರಾಂಬೋಸೈಟೋಫೆನಿಯಾ ಅಂತ ಹೇಳಲಾಗುತ್ತೆ. ಹೆಸರಿಷ್ಟು ಉದ್ದ ಇದೆ ಅಂತ ಕನ್ಫ್ಯೂಸ್ ಆಗಬೇಡಿ. ಡೆಂಗ್ಯೂ ಜ್ವರವನ್ನು ಕೂಡ ಇದೇ ಹೆಸರಿನಿಂದ ಕರೆಯಲಾಗುತ್ತೆ. ಡೆಂಗ್ಯೂ ರೋಗಿಗಳಿಗೆ ಪ್ಲೇಟ್ಲೆಟ್ ಕಮ್ಮಿ ಆಗೋದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಇವೆರಡು ಕಂಡೀಷನ್ ಒಟ್ಟಿಗೆ ಇರೋದನ್ನ TTS ಎನ್ನಲಾಗುತ್ತೆ. ಮುಖ್ಯವಾಗಿ ಮೆದುಳು ಮತ್ತು ಅಬ್ಡಮನ್ ಅಥವಾ ಕಿಬ್ಬೊಟ್ಟೆಯಲ್ಲಿ ಈ ಕಂಡೀಷನ್ ಉಂಟಾಗ್ಬೋದು. ಇದರಿಂದ ವಿಪರೀತ ತಲೆನೋವು, ಹೊಟ್ಟೆನೋವು, ದೃಷ್ಟಿ ಕಮ್ಮಿ ಆಗೋದು, ಅರಳು ಮರಳು, ಕೈಕಾಲು ದುರ್ಬಲ ಆಗೋದು, ಉಸಿರಾಟದ ಸಮಸ್ಯೆ, ಎದೆನೋವು, ಕಾಲಿನ ಊತ ಇದೆಲ್ಲ ಆಗಬಹುದು ಅಂತ ಆಸ್ಟ್ರೇಲಿಯಾದ ಹೆಲ್ತ್ ಡಿಪಾರ್ಟ್ಮೆಂಟ್ ಕೂಡ ಹೇಳಿದೆ. ಇವೆಲ್ಲ ಸಿಂಪ್ಟಮ್ಸ್ ವ್ಯಾಕ್ಸಿನ್ ಪಡೆದ 4ರಿಂದ 42 ವರ್ಷಗಳಲ್ಲಿ ಉಂಟಾಗಬಹುದು ಅಂತ ಆಸ್ಟ್ರೇಲಿಯಾ ಹೇಳಿದೆ.
ಇದೆಲ್ಲ AstraZeneca ಹೇಳಿರೋದಲ್ಲ, ಆಸ್ಟ್ರೇಲಿಯಾ ಹೆಲ್ತ್ ಡಿಪಾರ್ಟ್ಮೆಂಟ್ನ ವರದಿ. ಆದರೆ ಭಾರತೀಯ ತಜ್ಞರ ಪ್ರಕಾರ ಅಷ್ಟೆಲ್ಲ ಲೇಟಾಗೆಲ್ಲ ಆಗಲ್ಲ, ಆದರೆ 6 ವಾರಗಳ ಒಳಗೆ ಆಗ್ಬಿಡುತ್ತೆ, ಇಲ್ಲಾಂದ್ರೆ ಆಮೇಲೆ ವರ್ಷಗಳೆಲ್ಲ ಕಳೆದ ಮೇಲೆ ಈ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಭಾರತೀಯ ತಜ್ಞರು ಕೂಡ ಒಪಿನಿಯನ್ ಹೇಳಿದ್ದಾರೆ. ಸ್ವಲ್ಪ ಡಿವೈಡೆಡ್ ಒಪಿನಿಯನ್ ಇದೆ. ಸೈಡ್ ಎಫೆಕ್ಟ್ ವಿಚಾರ ಮೊದಲೇ ಗೊತ್ತಿತ್ತ ಸ್ನೇಹಿತರೆ? National Indian Medical Association co chairman doctor Rajeev Jayadevan ಹೇಳುವಂತೆ ಕೋವಿಶೀಲ್ಡ್ನ ಸೈಡ್ ಎಫೆಕ್ಟ್ಗಳ ವಿಚಾರ ಇದನ್ನು ಹೊಸ್ತೇನಲ್ಲ, ಸೀಕ್ರೆಟ್ ಆಗು ಇಟ್ಟಿರಲಿಲ್ಲ. ಇದನ್ನು 2021ರಲ್ಲಿ ವ್ಯಾಕ್ಸಿನ್ಗೆ ಅಪ್ರೂವಲ್ ಸಿಗೋ ಟೈಮಲ್ಲೇ ಈ ಮಾಹಿತಿ ವೆಲ್ ಡಾಕ್ಯುಮೆಂಟೆಡ್ ಆಗಿತ್ತು. ವಿಶ್ವ ಆರೋಗ್ಯ ಸಂಸ್ಥೆ 2021ರ ಮೇನಲ್ಲಿ ಈ ಬಗ್ಗೆ ವರದಿಯನ್ನು ಕೊಟ್ಟಿತ್ತು. 2023ರಲ್ಲಿ ಅದರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿತ್ತು. ಮೊದಲ ಡೋಸ್ ವ್ಯಾಕ್ಸಿನ್ ಪಡೆದ ಕೆಲವೇ ಕೆಲವರಿಗೆ ಒಂದು ತಿಂಗಳ ಅಂತರದಲ್ಲಿ ರಕ್ತ ಹೆಪ್ಪುಗಟ್ಟೋ ಸಮಸ್ಯೆ ಇದ್ದಿದ್ದು ನಿಜ. ಆದರೆ ಈಗ 2024ರಲ್ಲಿ ಯಾರಿಗೂ TTSನ ರಿಸ್ಕ್ ಇಲ್ಲ. ಜೊತೆಗೆ ಕೆಲವರಿಗೆ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಉಂಟಾಗಿರೋದು TTSನಿಂದಲ್ಲ. TTS ಒಂದು ಅಪರೂಪದ ರೋಗ ನಿರೋಧಕ ರಿಯಾಕ್ಷನ್ ಅಷ್ಟೇ ಅಂತ ಜಯದೇವನ್ ಹೇಳಿದ್ದಾರೆ. ಅಶೋಕ ಯೂನಿವರ್ಸಿಟಿಯ dean doctor Anurag Agarwal thrombosis history ಇದ್ದವರಿಗೆ, ರೋಗ ನಿರೋಧಕತೆ ಕಮ್ಮಿ ಇರೋರಿಗೆ TTS ಕಾಣಿಸ್ಕೊಂಡಿದೆ ಅಂತ ಹೇಳಿದ್ದಾರೆ. ಎಷ್ಟು ಜನರಿಗೆ ಸೈಡ್ ಎಫೆಕ್ಟ್ ಇರುತ್ತೆ ಸ್ನೇಹಿತರೆ? ವ್ಯಾಕ್ಸಿನ್ ರಿಲೀಸ್ ಆಗೋಕೆ ಮುಂಚೆ ಕೋವಿಶೀಲ್ಡ್ ತಯಾರಕ company Serum Institute of India ಇದರ ಸೈಡ್ ಎಫೆಕ್ಟ್ಗಳ ಮಾಹಿತಿಯನ್ನು ರಿವೀಲ್ ಮಾಡಿತ್ತು. ಈ ವಿಚಾರ ಮಾಧ್ಯಮಗಳಲ್ಲೂ ಪ್ರಸಾರ ಆಗಿತ್ತು, ಎಲ್ಲ ಕಡೆ ರಿಪೋರ್ಟ್ ಆಗಿತ್ತು. ಒಂದಷ್ಟು ಸಣ್ಣ ಸಿಂಪ್ಟಮ್ಸ್ ಅನ್ನು ಲಿಸ್ಟ್ ಮಾಡಲಾಗಿತ್ತು. ಜೊತೆಗೆ ಸೀರಿಯಸ್ ಹಾಗೂ ಅನಿರೀಕ್ಷಿತ ಸೈಡ್ ಎಫೆಕ್ಟ್ಗಳು ಆಗಬಹುದು, ಕೋವಿಶೀಲ್ಡ್ ಬಗ್ಗೆ ಇನ್ನು ಕ್ಲಿನಿಕಲ್ ಟ್ರಯಲ್ಸ್ ಮೂಲಕ ಸ್ಟಡಿ ಮಾಡಲಾಗ್ತಾ ಇದೆ ಅಂತ ಹೇಳಲಾಗಿತ್ತು. ಜೊತೆಗೆ ರಕ್ತಸ್ರಾವದ ಕಾಯಿಲೆ ಇರೋರು, ಜ್ವರ ಇರೋರು ಸೇರಿ ಇನ್ನು ಹಲವು ಕಂಡೀಷನ್ಗಳಲ್ಲಿ ವ್ಯಾಕ್ಸಿನ್ ತಗೊಳ್ಳಬಾರ್ದು ಅಂತ ಹೇಳಿತ್ತು. ಇದೇ ಕಾರಣಕ್ಕೆ ವ್ಯಾಕ್ಸಿನ್ ತಗೊಳ್ಳೋಕೆ ಹಿಂಜರಿದ ವರ್ಗ ಕೂಡ ಸೃಷ್ಟಿಯಾಗಿತ್ತು. ಇನ್ನು ಬಹಳ ಅಪರೂಪದ ಹಾಗೂ ಸೀರಿಯಸ್ ಆಗಬಹುದಾದ TTS ಜೊತೆಗೆ ಇನ್ನೂ ರೇರ್ ಕೇಸಸ್ಸಲ್ಲಿ ಮೆದುಳಿನಲ್ಲಿ ರಕ್ತಸ್ರಾವ ಉಂಟಾಗಬಹುದು ಅಂತ ಹೇಳಿತ್ತು. ಈ ಬ್ಲೀಡಿಂಗ್ ಕೇಸ್ 7 ಕೋಟಿ ಕೇಸ್ಗಳಲ್ಲಿ ಒಬ್ಬರಿಗೆ ಕಾಣಿಸಿಕೊಳ್ಳಬಹುದು ಅಂತ ಹೇಳಿತ್ತು. ಈಗ AstraZeneca ವಿರುದ್ಧ ಪರಿಹಾರ ಕೇಳ್ತಿರೋ ಕೇಸ್ ಕೂಡ ಈ ಥರದ್ದೇ 7 ಕೋಟಿಗೊಂದು ಕೇಸ್. 2021ರಲ್ಲೇ ವಿಶ್ವ ಆರೋಗ್ಯ ಸಂಸ್ಥೆ ಕೋವಿಶೀಲ್ಡ್ ಹಾಗೂ ವ್ಯಾಕ್ಸೆರ್ವಿಯಾ ವ್ಯಾಕ್ಸಿನ್ ಪಡೆದ ಕೆಲವರಲ್ಲಿ TTS ಕಾಣಿಸ್ಕೊಂಡಿದೆ ಅಂತ ರಿಪೋರ್ಟ್ ಮಾಡಿತ್ತು. ಆದರೆ ಈ ರಿಸ್ಕ್ ತುಂಬ ಕಮ್ಮಿ ಇದೆ. ಬ್ರಿಟನ್ ಡೇಟಾ ಪ್ರಕಾರ 1 ಮಿಲಿಯನ್ ಅಂದರೆ 10 ಲಕ್ಷದಲ್ಲಿ ಸುಮಾರು 4 ಜನರಿಗೆ ಈ ಕಂಡೀಷನ್ ಕಾಣಿಸಿಕೊಳ್ಳೋ ಚಾನ್ಸ್ ಇದೆ ಅಂತ ಹೇಳಿತ್ತು. ಯುರೋಪ್ನಲ್ಲಿ ಮಾತ್ರ ಲಕ್ಷಕ್ಕೊಬ್ಬರಿಗೆ ಈ ಕಂಡೀಷನ್ ಉಂಟಾಗುತ್ತೆ ಅಂತ ಬ್ರಿಟನ್ ರಿಪೋರ್ಟ್ ಹೇಳಿರೋದಾಗಿ ಖುದ್ದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿತ್ತು. ಲ್ಯಾನ್ಸೆಟ್ ರಿಪೋರ್ಟ್ 2022ರಲ್ಲಿ ಜಾಗತಿಕ ಮೆಡಿಕಲ್ ರಿಸರ್ಚ್ನಲ್ಲಿ ಮುಖ್ಯ ಹೆಸರಾಗಿರೋ ಲ್ಯಾನ್ಸೆಟ್ ಜರ್ನಲ್ನ ರಿಪೋರ್ಟ್ ಪ್ರಕಾರ ಮೊದಲ ಡೋಸ್ AstraZeneca ಲಸಿಕೆ ಪಡೆದ 10 ಲಕ್ಷ ಜನರ ಪೈಕಿ 8.1 ಜನರಿಗೆ, ಎಷ್ಟು? 10 ಲಕ್ಷ ಜನರಲ್ಲಿ 8 ಜನಕ್ಕೆ, ಎರಡನೇ ಡೋಸ್ ಪಡೆದ 10 ಲಕ್ಷ ಜನರ ಪೈಕಿ ಒಂದು 2ರಿಂದ 3 ಜನರ ಒಳಗಡೆ TTS ಕಾಣಿಸ್ಕೊಂಡಿದೆ ಅಂತ ಹೇಳಿತ್ತು. ಇಲ್ಲಿ ನಾವು ಪರ್ಸೆಂಟೇಜ್ ಹೇಳ್ತಾ ಇಲ್ಲ, ಇನ್ನೊಂದ್ಸಲ ಹೇಳ್ತೀವಿ. 10 ಲಕ್ಷಕ್ಕೆ 2.3 ಜನ ಅಂತ ಹೇಳಿದ್ರೆ 20 ಲಕ್ಷಕ್ಕೆ 5 ಜನ ಅಂತ ಆಗ್ಬೋದು ಅಷ್ಟೇ. ಈ ಸೈಡ್ ಎಫೆಕ್ಟ್ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಚೇಂಜ್ ಆಗುತ್ತೆ. ಡೆನ್ಮಾರ್ಕ್, ನಾರ್ವೆನಂಥ ನಾರ್ಡಿಕ್ ದೇಶಗಳಲ್ಲಿ 10 ಲಕ್ಷ ಜನರಲ್ಲಿ 17.6 ಕೇಸ್ಗಳು ಕಾಣಿಸಿಕೊಂಡಿವೆ. ಇದೇ ಕಾರಣಕ್ಕೆ ಅಲ್ಲಿನ ಒಂದಷ್ಟು ದೇಶಗಳಲ್ಲಿ ಮಾತ್ರ ಈ ವ್ಯಾಕ್ಸಿನ್ ಬ್ಯಾನ್ ಆಗಿದೆ. ಆದರೆ ಏಷ್ಯನ್ ರಾಷ್ಟ್ರಗಳಲ್ಲಿ 10 ಲಕ್ಷಕ್ಕೆ 0.2 ಅಂದರೆ 50 ಲಕ್ಷದಲ್ಲಿ ಒಬ್ಬರಿಗೆ TTS ಕಾಣಿಸ್ಕೊಳ್ಳುತ್ತೆ ಅಂತ ಲ್ಯಾನ್ಸೆಟ್ ಹೇಳಿತು. ಭಾರತದಲ್ಲಿ ರಿಪೋರ್ಟ್ ಹೇಗಿದೆ ನೋಡ್ತಾ ಹೋಗೋಣ. ಭಾರತದ ರಿಪೋರ್ಟ್ ಸ್ನೇಹಿತರೆ, 2021ರ ಮೇನಲ್ಲಿ ಭಾರತದಲ್ಲಿ 26 ರಕ್ತ ಹೆಪ್ಪುಗಟ್ಟಿದ ಕೇಸ್ಗಳು ವರದಿಯಾಗಿವೆ ಅಂತ ಸರ್ಕಾರ ಡೇಟಾ ಕೊಟ್ಟಿತ್ತು. ಆ ಟೈಮ್ನಲ್ಲಿ ಕೊಟ್ಟಿದ್ದ ವ್ಯಾಕ್ಸಿನ್ಗಳ ಲೆಕ್ಕದಲ್ಲಿ ನೋಡೋದಾದರೆ ಇದು 10 ಲಕ್ಷ ಜನರಲ್ಲಿ 0.61 ಕೇಸ್, ಅಂದರೆ ಸುಮಾರು 17-18 ಲಕ್ಷ ಜನರಲ್ಲಿ ಒಂದು ಕೇಸ್ ವರದಿಯಾಗಿತ್ತು. ಇತ್ತೀಚಿನ ವರದಿ ಪ್ರಕಾರ ಕೋವಿಶೀಲ್ಡ್ನಿಂದಾಗಿ ದೇಶದಲ್ಲಿ 36 TTS ಕೇಸ್ಗಳು ವರದಿಯಾಗಿವೆ. ಈ ಪೈಕಿ 18 ಜನ ಮೃತಪಟ್ಟಿದ್ದಾರೆ ಅಂತ ಕಳೆದ ಜೂನ್ನಲ್ಲಿ ಬಂದ ಸರ್ಕಾರದ ರಿಪೋರ್ಟ್ ಹೇಳಿದೆ. ಅಂದರೆ 176 ಕೋಟಿ ಡೋಸ್ ಪಡೆದುಕೊಂಡವರ ಪೈಕಿ 36 ಕೇಸ್. ಇನ್ನು ಸರ್ಕಾರ ಇದೇ ಟೈಮಲ್ಲಿ ವ್ಯಾಕ್ಸಿನ್ನಲ್ಲಿರೋ ರಿಸ್ಕ್ ಬಹಳ ಕಮ್ಮಿ ಪ್ರಮಾಣದ್ದು, ಆದರೆ ವ್ಯಾಕ್ಸಿನ್ನ ಬೆನಿಫಿಟ್ ತುಂಬಾ ಜಾಸ್ತಿ, Benefit Risk ರೇಷಿಯೋ ಪ್ರೊಫೈಲ್ ಬೆನಿಫಿಟೇ ಜಾಸ್ತಿ ಇದೆ. ಇದರಲ್ಲಿ ಸೋಂಕನ್ನು ತಡೆಗಟ್ಟಿ ಸಾವುಗಳನ್ನು ಕಮ್ಮಿ ಮಾಡೋ ಶಕ್ತಿನೇ ಜಾಸ್ತಿ, ಅದಕ್ಕೆ ಬೆಲೆ ಕೊಡಬೇಕು ಅಂತ ಹೇಳಿತ್ತು. ಇದೇ ವೇಳೆ ರಕ್ತ ಹೆಪ್ಪುಗಟ್ಟೋ ರಿಸ್ಕ್ ದಕ್ಷಿಣ ಭಾರತೀಯರಲ್ಲಿ 70% ಕಮ್ಮಿ ಇದೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಅಂತ ಕೂಡ ಹೆಲ್ತ್ ಡಿಪಾರ್ಟ್ಮೆಂಟ್ ಹೇಳಿತ್ತು. ಆದರೆ ಮೊದಲಿಗೆ ಯುರೋಪ್ನಲ್ಲಿ ಇದರ ರಿಸ್ಕ್ ರೇರ್, ಭಾರತದಲ್ಲಿ ಇನ್ನೂ ರೇರ್, ದಕ್ಷಿಣ ಭಾರತದಲ್ಲಿ ಮತ್ತಷ್ಟು ರೇರ್ ಅಂತ ಆಯಿತು. Benefit risk profile ಸ್ನೇಹಿತರೆ, AstraZeneca ಇತ್ತೀಚೆಗೆ ನೀಡಿರೋ ಹೇಳಿಕೆಯಲ್ಲಿ ತನ್ನ ವ್ಯಾಕ್ಸಿನ್ಗಳಲ್ಲಿ ಸ್ವೀಕಾರಾರ್ಹ ಸೇಫ್ಟಿ ಪ್ರೊಫೈಲ್ ಇದೆ. ಜಗತ್ತಿನ ಹಲವು ಸರ್ಕಾರಗಳು ವ್ಯಾಕ್ಸಿನ್ನ ಬಹಳ ಅಪರೂಪದ ಸೈಡ್ ಎಫೆಕ್ಟ್ಸ್ಗಿಂತ ಅದರ ಬೆನಿಫಿಟ್ಗಳು ಹೆಚ್ಚಾಗಿರೋದನ್ನ ಒಪ್ಕೊಂಡಿವೆ ಅಂತ ಹೇಳಿದೆ. ಯಾವುದೇ ಮೆಡಿಸಿನ್ ಅಥವಾ ವ್ಯಾಕ್ಸಿನ್ನಲ್ಲಿ ಏನಾದರೂ ಒಂದು ಸ್ವಲ್ಪ ಈ ಥರದ್ದು ಇದ್ದೇ ಇರುತ್ತೆ. ಎಲ್ಲ ವ್ಯಾಕ್ಸಿನ್ಗಳ ಸೈಡ್ ಎಫೆಕ್ಟ್ ಲಿಸ್ಟ್ನ ಕೊನೆಯಲ್ಲಿ ಈ ಲಿಸ್ಟ್ನಲ್ಲಿಲ್ಲದ ಅನಿರೀಕ್ಷಿತ ಸೈಡ್ ಎಫೆಕ್ಟ್ ಕೂಡ ಉಂಟಾಗಬಹುದು ಅಂತ ಹೇಳಲಾಗಿರುತ್ತೆ. ಯಾಕಂದರೆ ಎಷ್ಟೇ ಲಕ್ಷಾಂತರ ಜನರ ಮೇಲೆ ಪರೀಕ್ಷೆ ಮಾಡಿದ್ರೂ ಕೂಡ ಅವರಿಗಿಂತ ಡಿಫರೆಂಟ್ ಕಂಡೀಷನ್ಗಳಿರೋ ಜನರಿರ್ಬೋದು. ಆದರೆ ವ್ಯಾಕ್ಸಿನ್ಗಳಿಂದ ಅದಕ್ಕೂ ಮೀರಿದ Benefit Risk Profile ಇರುತ್ತೆ. ವ್ಯಾಕ್ಸಿನ್ನಿಂದ ರಕ್ತ ಹೆಪ್ಪುಗಟ್ಟೋದಕ್ಕಿಂತ ವೈರಸ್ನಿಂದ ರಕ್ತ ಹೆಪ್ಪುಗಟ್ಟೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದರಲ್ಲೂ Corona Virus ರಕ್ತ ಹೆಪ್ಪುಗಟ್ಟಿಸೋ ಚಾನ್ಸಸ್, ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಮಾಡೋ ಚಾನ್ಸಸ್ ಜಾಸ್ತಿನೇ ಇದೆ. ಕೋವಿಡ್ ಟೈಮ್ನಲ್ಲಿ ದಿನವೂ ಸಾವಿರಾರು ಸಂಖ್ಯೆಯಲ್ಲಿ ಜನ ಸಾಯ್ತಾ ಇದ್ರು. ಆ ಟೈಮ್ನಲ್ಲಿ ವಯಸ್ಕರು, ಕಾಯಿಲೆಗಳ ಇತಿಹಾಸ ಇರೋರಿಗೆ ಸೋಂಕು ತಗುಲಿ ಸಾವು ಜಾಸ್ತಿ ಆಗ್ತಾ ಇತ್ತು.
ಇದೇ ಕಾರಣಕ್ಕೆ ವ್ಯಾಕ್ಸಿನ್ಗಳು ಬಂದವು. ಹಲವು ಸುತ್ತಿನ ಕ್ಲಿನಿಕಲ್ ಟ್ರಯಲ್ಸ್ ನಡೆದ ನಂತರವೇ ವಿಶ್ವಸಂಸ್ಥೆ, ವಿಶ್ವ ಆರೋಗ್ಯ ಸಂಸ್ಥೆ ಇವುಗಳ ಎಮರ್ಜೆನ್ಸಿ ಯೂಸ್ಗೆ ಪರ್ಮಿಷನ್ ಕೊಟ್ಟಿದ್ದು. ಅದಾದಮೇಲೆ ಭಾರತ ಸೇರಿ ಹಲವು ದೇಶಗಳು ಇವುಗಳ ಬಳಕೆಯನ್ನು ಶುರು ಮಾಡಿತ್ತು. ಭಾರತವೂ ಸೇರಿ ಪ್ರತಿ ದೇಶವೂ ಅಪ್ರೂವಲ್ ಕೊಡೋಕೆ ಮುಂಚೆ ಎಲ್ಲ ದೇಶಗಳು ಫಾಲೋ ಮಾಡೋ ಪ್ರೊಸೀಜರನ್ನು ಫಾಲೋ ಮಾಡಿವೆ. ಭಾರತದಲ್ಲಿ ಎಲ್ಲ ಔಷಧಗಳನ್ನು ಪರೀಕ್ಷೆ ಮಾಡಿ ಅಪ್ರೂವಲ್ ಕೊಡೋ Central Drug Standard Control Organisation Covid ವ್ಯಾಕ್ಸಿನ್ಗಳಿಗೂ ಅಪ್ರೂವಲನ್ನು ಕೊಟ್ಟಿರೋದು. ಆಗಲೇ ಹೇಳಿದ ಹಾಗೆ ತಜ್ಞರ ಪ್ರಕಾರ ವ್ಯಾಕ್ಸಿನ್ ಪಡೆದ 1ರಿಂದ 6 ವಾರಗಳ ಒಳಗೇನಾದರೂ ಸೈಡ್ ಎಫೆಕ್ಟ್ಸ್ ಇದ್ದರೆ ಆಗುತ್ತೆ. ಈಗ 2-3 ವರ್ಷಗಳಾಗಿರೋದ್ರಿಂದ ಜನರು ಭಯ ಪಡೋ ಅಗತ್ಯ ಇಲ್ಲ. TTS ನಿನ್ನೆ ಮೊನ್ನೆಯ ಸಮಸ್ಯೆ ಅಲ್ಲ. 1924ರಲ್ಲೇ ಇದು ಮೊದಲ ಬಾರಿಗೆ ರಿಪೋರ್ಟ್ ಆಗಿತ್ತು. Influenza, H1N1, pneumonia vaccine, rabies ವ್ಯಾಕ್ಸಿನ್ಗಳಿಂದಲೂ TTS ಕೆಲವರಿಗೆ ಉಂಟಾಗಿರೋ ಹಿಸ್ಟ್ರಿ ಇದೆ. ಆದರೆ ಅಪರೂಪಕ್ಕೆ ಅಪರೂಪದಲ್ಲಿ ಇಂಥ ಕೇಸ್ಗಳಲ್ಲಿ ಸಮಸ್ಯೆ ಆಗಿದೆ. ರಕ್ತ ಹೆಪ್ಪುಗಟ್ಟಿದ್ರೆ ಅಥವಾ TTS ಉಂಟಾದರೆ Anticoagulation Therapy ಅಥವಾ ಹೆಪ್ಪು ರೋಧಕ ಮೆಡಿಸಿನ್ ಮೂಲಕ ಚಿಕಿತ್ಸೆ ಕೂಡ ಕೊಡಬಹುದು. ಸೈಡ್ ಎಫೆಕ್ಟ್ಗಳು ಅಪರೂಪ ಆದರೂ ಕೂಡ ವ್ಯಾಕ್ಸಿನ್ನಿಂದ ಲಕ್ಷಾಂತರ ಕೋಟ್ಯಂತರ ಜನರ ಪ್ರಾಣ ಉಳಿದಿರೋದು ಕೂಡ ನಿಜ. ಆದರೂ ಸದ್ಯ ಈ ಕೇಸ್ ಜಾಗತಿಕವಾಗಿ ಸದ್ದು ಮಾಡಿದ ಬೆನ್ನಲ್ಲೇ ವ್ಯಾಕ್ಸಿನ್ನಿಂದ ಸಮಸ್ಯೆಗೊಳಗಾದ ಹಾಗೂ ತಮ್ಮವರನ್ನ ಕಳೆದುಕೊಂಡವರ ಮೇಲೆ ನಮ್ಮ ಸಿಂಪತಿ ಇರಬೇಕು. ಅದನ್ನು ಹೊರತುಪಡಿಸಿ ಈಗ ಹೆದರ್ಕೊಳ್ಳೋ ಅಗತ್ಯ ಇಲ್ಲ ಅನ್ನೋದು ತಜ್ಞರ ಅಭಿಮತ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.